ಇವತ್ತಿನ ವಿಷಯವೇ ಆಗಿತ್ತು, ನಮ್ಮನ್ನ ನಾವು ಈ ನೆಗೆಟಿವ್ ವೈಬ್ರೇಷನ್ಸ್ ಅಲ್ಲಿ ರಕ್ಷಿಸಿಕೊಳ್ಳುವುದು ಹೇಗೆ. ಎಲ್ಲರಿಗೂ ಸಹ ವರ್ತಮಾನದಲ್ಲಿ ಬಹಳ ಅವಶ್ಯಕತೆ ಇದೆ. ಆಚೆಯಿಂದ ಎಷ್ಟೆಲ್ಲ ಪರಿಸ್ಥಿತಿಗಳಿದೆ, ವಿಘ್ನಗಳಿದೆ, ವೈಬ್ರೇಷನ್ಸ್ ಇದೆ, ನೆಗೆಟಿವಿಟಿ ಇದೆ. ಇದರಲ್ಲಿ ನಮ್ಮನ್ನ ನಾವು ಹೇಗಪ್ಪ ಕಾಪಾಡ್ಕೊಳ್ಳೋದು? ಯಾಕೆ ಅಂತ ಹೇಳಿದ್ರೆ ಕಾಪಾಡ್ಕೊಳ್ಳೋಕ್ಕಾಗದೇ ಇರುವ ಕಾರಣದಿಂದಾಗಿ ಒಂದಲ್ಲ ಒಂದು ಸಂಕಲ್ಪಗಳು, ನೆಗೆಟಿವ್ ಸಂಕಲ್ಪಗಳು ಬರುತ್ತೆ, ವ್ಯರ್ಥ ಸಂಕಲ್ಪಗಳು ಬರುತ್ತೆ. ಬಯಸ್ಲಿಲ್ಲ ಅಂತ ಹೇಳಿದ್ರು ಬೇಜಾರಾಗುತ್ತೆ, ನೋವಾಗತ್ತೆ. ಈ ಎಲ್ಲವುಗಳಿಂದ ಮುಕ್ತರಾಗ್ಬೇಕು ಅಂತ ಹೇಳಿದ್ರೆ ನಮಗೆ ನಾವೇ ಪರಮಾತ್ಮನ ರಕ್ಷಾ ಕವಚವನ್ನ ಕ್ರಿಯೇಟ್ ಮಾಡ್ಕೊಳ್ಬೇಕು. ಅದಕ್ಕೆ ಮೂಲ ಆಧಾರವಾಗಿದೆ ನಮ್ಮ ಸಂಕಲ್ಪಗಳ ಶಕ್ತಿ. ನಾವು ಎಲ್ಲಿ ಸಂಕಲ್ಪಗಳನ್ನ ವೀಕ್ ಮಾಡ್ಕೊಳ್ತಾ ಇದ್ದೀವಿ? ಏಕೆಂದ್ರೆ ಎಲ್ಲಿಯವರೆಗೆ ನಮ್ಮ ಸಂಕಲ್ಪದ ಶಕ್ತಿ ಪವರ್ಫುಲ್ ಇರೋದಿಲ್ಲ, ಅಲ್ಲಿಯವರೆಗೂ ಸಹ ನಾವು ಇದರ ಸಂಪೂರ್ಣ ಅನುಭೂತಿ ಮಾಡ್ಲಿಕ್ಕೆ ಆಗೋದಿಲ್ಲ. ಅನುಭವ ಮಾಡ್ತೀವಿ, ಸ್ವಲ್ಪ ಮಟ್ಟಿಗೆ ಮಾಡಬಹುದು. ಆದ್ರೆ 100% ಇದರ ಲಾಭವನ್ನ ಪಡ್ಕೊಳ್ಬೇಕು ಅಂದಾಗ ನಾವು 100% ನಮ್ಮ ಮನೋಬಲವನ್ನ ಸ್ಟ್ರಾಂಗ್ ಮಾಡ್ಕೊಳ್ಬೇಕು. ಎಲ್ಲದಕ್ಕೂ ಒಂದು ರಕ್ಷಾ ಕವಚ ಅಂತ ಮಾಡ್ತೀವಿ ಅಲ್ವಾ? ಹೇಗೆ ಮನೆ ಕಟ್ಟಿದೀವಿ ಅಂತ ಹೇಳಿದ್ರೆ ಕಾಂಪೌಂಡ್ ಇದ್ದೇ ಇರುತ್ತೆ, ತೋಟ ಇದೆ ಅಂತ ಹೇಳಿದ್ರೆ ಬೇಲಿ ಇದ್ದೇ ಇರುತ್ತೆ ಅಲ್ವಾ? ಪ್ರತಿ ವಿಷಯದಲ್ಲಿಯೂ ಕೂಡ ಈಗ ವೈಯರ್ ಇದೆ ಅಂತ ಹೇಳಿದ್ರೆ ಅದಕ್ಕೆ ಪ್ಯಾಕ್ ಮೇಲೆ ಪ್ಲಾಸ್ಟಿಕ್ ಕವರ್ ಇದ್ದೇ ಇರುತ್ತೆ. ಯಾವುದೇ ಒಂದು ವಸ್ತುವನ್ನ ಪಾರ್ಸಲ್ ಮಾಡಿದೀವಿ ಅಂತ ಹೇಳಿದ್ರೆ ಅದಕ್ಕೆ ಪ್ಯಾಕ್ ಇದ್ದೇ ಇರುತ್ತೆ. ಸ್ಥೂಲ ಸಾಧನಗಳಿಗೆ ರಕ್ಷಣೆ ಮಾಡ್ಲಿಕ್ಕೋಸ್ಕರ, ಪ್ರೊಟೆಕ್ಟ್ ಮಾಡ್ಲಿಕ್ಕೋಸ್ಕರ ಅಲ್ವಾ, ಕೆಲವು ಕಡೆ ಕರೆಂಟಿನ ಮುಳ್ಳು ತಂತಿಗಳನ್ನು ಹಾಕಿರ್ಲಾಗತ್ತೆ, ಯಾವುದೇ ರೀತಿಯಾದಂತಹ ನಷ್ಟ ಆಗ್ಬಾರ್ದು ಅಂತ ಹೇಳಿ. ಸ್ಥೂಲ ರೂಪದಲ್ಲಿ ಮನೆಗೆ ತೊಂದರೆ ಆಗ್ಬಾರ್ದು, ವಾಹನಕ್ಕೆ ತೊಂದರೆ ಆಗ್ಬಾರ್ದು ಅಂತ ಗಾಡಿ ಇದು ಕವರ್ ಹಾಕ್ತೀವಿ ಅಲ್ವಾ? ತೋಟದಲ್ಲಿ ಫಸಲು ಹಾಳಾಗ್ಬಾರ್ದು ಅಂತ ಹೇಳಿ ಕರೆಂಟಿನ ತಂತಿಯನ್ನ, ಬೇಲಿಯನ್ನ ಹಾಕ್ತೀವಿ. ಆದ್ರೆ ಆತ್ಮನ ಶಕ್ತಿಗಳನ್ನ ಕಳೆದುಕೊಳ್ತಾ ಇದ್ದೀವಿ ಪ್ರತಿನಿತ್ಯ ಅಂದಾಗ ಇದಕ್ಕೆ ಯಾವ ಪ್ರೊಟೆಕ್ಷನ್ ನಾವ್ ಹಾಕೊಂಡಿದೀವಿ, ಯಾವ ಮುಳ್ಳು ತಂತಿಯನ್ನ ಹಾಕಿದೀವಿ, ಯಾವ ಕಾಂಪೌಂಡ್ ಗೋಡೆಯನ್ನ ಹಾಕಿದೀವಿ? ಇಲ್ಲ ಅಲ್ವಾ? ಆದ್ರೆ ಈ ವರ್ತಮಾನದಲ್ಲಿ ಅವಶ್ಯಕತೆ ಇದೆ ಆತ್ಮನ ಸರ್ವಶಕ್ತಿಗಳನ್ನ, ಆತ್ಮನ ಸಂಬಂಧವನ್ನ, ಪರಿವಾರವನ್ನ, ಸ್ವಯಂವನ್ನ ರಕ್ಷಿಸಿಕೊಳ್ಳುವ ಅವಶ್ಯಕತೆ ಇದೆ. ಅದಕ್ಕೋಸ್ಕರ ನಮ್ಮ ಸಂಕಲ್ಪಗಳನ್ನ ನಾವು ಅಷ್ಟು ಪವರ್ಫುಲ್ ಮಾಡ್ಕೊಳ್ಬೇಕಾಗಿದೆ. ಯಾವುದೋ ಒಂದು ಪರಿಸ್ಥಿತಿ ಬಂತು ಅಂತ ಹೇಳಿದ್ರೆ ಕೂಡಲೇ ನಾವು ಬೇಜಾರಾಗುವಂತಹದ್ದಲ್ಲ, ಕೂಡಲೇ ನಾವು ಆ ಸ್ಥಿತಿಯಿಂದ ಕೆಳಗ್ ಬರುವಂತಹದ್ದಲ್ಲ.
ಎಷ್ಟೆಷ್ಟು ನಮ್ಮ ಸ್ವಸ್ಥಿತಿ ಚೆನ್ನಾಗಿರತ್ತೆ ಅಷ್ಟು ಪರಿಸ್ಥಿತಿ ನಮ್ಗೆ ಚಿಕ್ಕದಾಗ್ಬಿಡತ್ತೆ. ಪರಿಸ್ಥಿತಿಯನ್ನ ನಾವು ದೊಡ್ಡದ್ ಮಾಡ್ಕೊಳ್ತೀವ ಅಥವಾ ದೊಡ್ಡ ಪರಿಸ್ಥಿತಿಯನ್ನ ಚಿಕ್ಕದ್ ಮಾಡ್ಕೊಳ್ತೀವ, ಅದು ನಮ್ಮ ಮೇಲೆ ಡಿಪೆಂಡ್ ಆಗಿರತ್ತೆ. ಮನೆಯ ವಾತಾವರಣವನ್ನ, ಪರಿವಾರದ ಸಂಘಟನೆಯನ್ನ, ಸ್ವಯಂವಿನ ಶಕ್ತಿಗಳನ್ನ ಪ್ರೊಟೆಕ್ಟ್ ಮಾಡ್ಲಿಕ್ಕೋಸ್ಕರ ಪರಿವಾರದಲ್ಲಿರುವಂತಹ ಒಬ್ಬೊಬ್ಬ ವ್ಯಕ್ತಿಯೂ ಕೂಡ ತಮ್ಮ ವಿಚಾರಗಳ ಕಡೆ ಬಹಳ ಗಮನ ಕೊಡುವ ಅವಶ್ಯಕತೆ ಇದೆ. ಅದಕ್ಕೆ ಭಗವಂತ ಹೇಳ್ತಾರೆ, ಮಕ್ಳೇ ಏನೋ ಪರಿಸ್ಥಿತಿ ಬರುತ್ತೆ, ವಿಘ್ನ ಬರುತ್ತೆ, ಆ ಪರಿಸ್ಥಿತಿಯನ್ನ ವಿಘ್ನವನ್ನ ದೊಡ್ಡದು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಅದನ್ನ ಯಾವಾಗ ನೀವು ಒಂದು ಪರಿಸ್ಥಿತಿಯನ್ನ 10 ಸಲ ಯೋಚಿಸ್ತೀರಾ, ಅದ್ರ ಬಗ್ಗೆನೇ 20 ಸಲ ಯೋಚಿಸ್ತೀರಾ, ಅದರ ವರ್ಣನೆಯನ್ನ ಮಾಡ್ತೀರಾ, ಅದೇನಾಗತ್ತೆ, ದೊಡ್ಡದಾಗ್ಬಿಡತ್ತೆ. ಅದಕ್ಕೆ ಪರಮಾತ್ಮ ಹೇಳ್ತಾರೆ, ಮಕ್ಳೇ ಬೆಟ್ಟದ ಸಮಾನ ಇರುವಂತಹ ಪರಿಸ್ಥಿತಿಯನ್ನು ಕೂಡ ನೀವೇನ್ ಮಾಡಿ, ಹತ್ತಿಯ ಸಮಾನ ಮಾಡ್ಬೇಡಿ. ಬೆಟ್ಟದ ಸಮಾನ ಇರುವಂತಹ ಪರಿಸ್ಥಿತಿಯನ್ನ ಸಾಸುವೆಯಷ್ಟು ಸಣ್ಣದ್ ಮಾಡಿ, ಆ ಸಾಸುವೆಯನ್ನು ಕೂಡ ಏನ್ ಮಾಡಿ, ಹತ್ತಿಯ ರೂಪದಲ್ಲಿ ಹಗುರ ಮಾಡಿ, ಆ ಹಗುರವಾಗಿರುವಂತಹ ಹತ್ತಿಯನ್ನ ಹೂ ಮಾಡಿ ಆರಿಸ್ಬಿಡಿ ಅಲ್ವಾ? ಹತ್ತಿ ಗಾಳಿಗೆ ಹಾರಿಸಬಹುದಲ್ವಾ? ಸಣ್ಣದನ್ನ ದೊಡ್ಡದ್ ಮಾಡ್ಕೊಂಡು ಅದರಲ್ಲಿ ಸಿಕ್ಕಾಕೊಂಡು ಆ ಪರಿಸ್ಥಿತಿಯನ್ನ ಸರಿ ಮಾಡ್ಕೊಳಕ್ಕಾಗದೆ ಮತ್ತೆ ಎಲ್ಲರ ಸಪೋರ್ಟ್ ಬೇಕಾಗ್ ಬರಬಹುದು. ಮನಸ್ಸಿನ ಸ್ಥಿತಿ ಇನ್ನು ಕೆಳಮಟ್ಟಕ್ಕೆ ಹೋಗ್ತಾನೆ ಇರತ್ತೆ. ಅದಕ್ಕೋಸ್ಕರ ನಾವ್ ಎಲ್ಲೆಲ್ಲಿ ನಮ್ಮ ಮನಸ್ಸಿನ ಸ್ಥಿತಿ ಕೆಳಗಡೆ ಹೋಗ್ತಾ ಇದೆ ಅದನ್ನ ಗಮನಿಸ್ಕೊಂಡು ಅಲ್ಲಿ ನಾವು ಸರಿ ಮಾಡ್ಕೊಳ್ಬೇಕು. ಬಲೆ ಮನೆಯಲ್ಲಿ ಒಂದಲ್ಲ ಒಂದು ರೂಪದ ಪರಿಸ್ಥಿತಿ ಬರುತ್ತೆ. ಈಗ ನೋಡಿ, ಕೆಲವರಿಗೆ ಹೆಲ್ತ್ ಇಶ್ಯೂಸ್ ಇರತ್ತೆ ಅಲ್ವಾ? ಕಾಯಿಲೆಗಳು ಬರ್ತಾ ಇರುತ್ತೆ, ಜ್ವರನೇ ಬರಬಹುದು, ತಲೆನೋವೇ ಬರಬಹುದು. ಅಟೆನ್ಷನ್ ಕೊಡುವಂತಹದ್ದು ಬೇರೆ ವಿಷಯ. ಆರೋಗ್ಯವಾಗಿರ್ಲಿಕ್ಕೋಸ್ಕರ ನಾವೆಲ್ಲರೂ ಇವತ್ತು ಗಮನ ಕೊಡ್ಲೇಬೇಕು, ನಮ್ಮನ್ನ ನಾವು ರಕ್ಷಿಸ್ಕೊಳ್ಳೇಬೇಕು. ಅದಕ್ಕೋಸ್ಕರ ಏನೆಲ್ಲ ಪ್ರಿಕಾಷನ್ ಇದೆ ಅದೆಲ್ಲ ಮಾಡ್ಕೊಳ್ಳೇಬೇಕಾಗಿದೆ. ಆದ್ರೆ ಕೆಲವರಿಗೆ ಆ ಅಭ್ಯಾಸವಾಗಿರುತ್ತೆ, ಅಯ್ಯೋ ನನಗ್ ತಲೆ ನೋವ್ತಾ ಇದೆ, ಅಯ್ಯೋ ನನಗ್ ತಲೆ ನೋವ್ತಾ ಇದೆ, ಅಯ್ಯೋ ನನಗ್ ತಲೆ ನೋವ್ತಾ ಇದೆ. ಒಂದು 4 ಜನಕ್ಕೆ ಅಥವಾ 10 ಜನಕ್ಕೆ ಯಾವಾಗ ನನಗ್ ತಲೆ ನೋವ್ತಿದೆ, ತಲೆ ನೋವ್ತಿದೆ, ತಲೆ ನೋವ್ತಿದೆ ಅಂತ ಹೇಳ್ತಾ ಹೋಗ್ತೀವಿ. ಆ 10 ಜನ ಯಾವಾಗ ನಿಮ್ಗೆ ಹೇಳ್ತಾರೆ, ಅಯ್ಯೋ ಅಕ್ಕೋರ್ಗ್ ತಲೆ ನೋವ್ತಿದ್ಯಂತೆ, ಅಯ್ಯೋ ಅಕ್ಕೋರ್ಗ್ ತಲೆ ನೋವ್ತಾ ಇದೆಯಂತೆ, 10 ಜನರಿಂದ ರಿಟರ್ನ್ ಏನು ತಲೆ ನೋವ್ತಿದ್ಯಂತೆ ಅಂತ ಸಂಕಲ್ಪ ಬರುತ್ತೆ. ಇನ್ನೂ ತಲೆನೋವು ಕಡಿಮೆ ಆಗಲ್ಲ, ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನು ಕೆಲವರಿಗೆ ಮನೆಯ ಪರಿಸ್ಥಿತಿಗಳಿರತ್ತೆ, ಮಕ್ಕಳ ಪರಿಸ್ಥಿತಿ ಇರತ್ತೆ, ಪರಿವಾರದ ಪರಿಸ್ಥಿತಿ ಇರತ್ತೆ. ಯಾವಾಗ ನಿಮ್ಮ ಮಕ್ಕಳೇ ಯಾವುದೇ ಒಂದು ಕೆಟ್ಟ ಅಭ್ಯಾಸನೇ ಇರಬಹುದು ಅಂತ ತಿಳ್ಕೊಳ್ಳಿ, ಅಥವಾ ಕ್ರೋಧಾನೇ ಮಾಡ್ಕೊಳ್ತಾರೆ ಅನ್ಕೊಳ್ಳಿ, ಆವೇಶಕ್ಕೆ ಒಳಗಾಗ್ತಾರೆ, ಅಥವಾ ಜಗಳ ಮಾಡುವಂತಹ ಸಂಸ್ಕಾರನೇ ಅವರಲ್ಲಿ ಇರುತ್ತೆ ಅಂತ ತಿಳ್ಕೊಳ್ಳಿ. ಅದನ್ನ ಆ ಜಗಳ ಮಾಡ್ತಾರೆ, ಆಯ್ತು ಇವತ್ತಿಲ್ಲ ನಾಳೆ ಸರಿ ಹೋಗ್ತಾರೆ ಅಂತ ಕೆಲವ್ರು ಅನ್ಕೊಳ್ತಾರೆ. ಇನ್ ಕೆಲವರು ಅವರನ್ನ ಪ್ರೀತಿಯಿಂದ ಹೇಗೆ ಬಾಗಿಸಬಹುದು ಎಂಬ ಕಲೆಯನ್ನ ತಿಳ್ಕೊಂಡು ಪ್ರೀತಿಯಿಂದ ಅವರನ್ನ ಸರಿ ಮಾಡ್ಲಿಕ್ಕೋಸ್ಕರ ಪ್ರಯತ್ನ ಮಾಡುತ್ತಾರೆ. ಆದ್ರೆ ಇನ್ ಕೆಲವ್ರು ಏನ್ ಮಾಡ್ತಾರೆ, 100 ಜನಕ್ಕೆ 10 ಜನಕ್ಕೆ, ಅಯ್ಯೋ ಇವ್ರು ತುಂಬಾ ಕೋಪ ಮಾಡ್ಕೊಳ್ತಾರಪ್ಪ, ಅಯ್ಯೋ ಇವ್ರು ತುಂಬಾ ಜಗಳ ಗಂಟಿ ಇದಾರಪ್ಪ, ಅಯ್ಯೋ ಇವ್ರು ತುಂಬಾ ಜಗಳ ಮಾಡ್ತಾರಪ್ಪ. ಯಾವಾಗ ನೀವು 10 ಜನಕ್ಕೆ 5 ಜನಕ್ಕೆ ಹೇಳ್ತೀರಾ ಅಲ್ವಾ, ಯಾವಾಗ ಅವರು ಅಷ್ಟೋ ಜನ ಸಂಕಲ್ಪ ಮಾಡ್ತಾರೆ. ಅದು ಆ ವ್ಯಕ್ತಿಗೆ, ಯಾವ ವ್ಯಕ್ತಿಯ ಬಗ್ಗೆ ನೀವು ಯೋಚನೆ ಮಾಡ್ತಾ ಇದ್ದೀರಾ ಆ ವ್ಯಕ್ತಿಯವರಿಗೆ ಯಾವಾಗ ಆ ಸಂಕಲ್ಪದ ವೈಬ್ರೇಷನ್ಸ್ ಮುಟ್ಟುತ್ತೆ. ಅವ್ರು ಕೋಪ ಮಾಡ್ಕೊಳ್ಳೋದು ಅರ್ಧ ಗಂಟೆ ಕೋಪ ಮಾಡ್ಕೊಂಡ್ರು, 10 ನಿಮಿಷ ಕೋಪ ಮಾಡ್ಕೊಂಡು ಸುಮ್ನಾಗ್ಬಿಟ್ರು. ಆದ್ರೆ ಹೇಳುವಂತಹವರು ಯಾವಾಗ ನೀವ್ ಹೇಳ್ತಾನೆ ಹೋಗ್ತೀರಾ ಅಲ್ವಾ, ಮೊದ್ಲು ನೀವಿಲ್ಲಿ ಕ್ರಿಯೇಟ್ ಮಾಡದ್ರಿ, ಇವ್ರು ಕೋಪ ಮಾಡ್ತಾರೆ, ಬೇಜಾರ್ ಮಾಡ್ತಾರೆ, ಅಶಾಂತಿ ಉಂಟು ಮಾಡ್ತಾರೆ, ಮನೆಯ ವಾತಾವರಣವನ್ನ ಕೆಡಿಸ್ತಾರೆ ಅಂತ ಹೇಳ್ಬಿಟ್ಟು. ಮತ್ತೆ ಆ ವಾತಾವರಣದಲ್ಲಿ ಯಾರು ಬರ್ತಾರೆ ಅವ್ರಿಗೂ ಹೇಳಲಿಕ್ಕೆ ಶುರು ಮಾಡಿದ್ರಿ, ಆ ಇವ್ರು ತುಂಬಾ ಕೋಪ ಮಾಡ್ಕೊಳ್ತಾರೆ, ಎಷ್ಟು ಹೇಳಿದ್ರು ಇವ್ರು ತಿದ್ಕೊಳ್ಳೋದಿಲ್ಲ, ಎಷ್ಟು ಹೇಳಿದ್ರು ಇವ್ರು ಸರಿ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳ್ಬಿಟ್ಟು. ನಂತರ ಯಾವ ವೈಬ್ರೇಷನ್ಸ್ ಅವರಿಗೆ ಸಿಕ್ತು? ಅವ್ರ ಕೋಪ ಅರ್ಧ ಗಂಟೆ ಮಾಡ್ಕೊಂಡ್ರು, ಮತ್ತೆ ಸರಿ ಹೋಗ್ಬಿಟ್ರು. ಅರ್ಧ ಗಂಟೆ ನಿಮ್ ಜೊತೆ ಜಗಳನೆ ಮಾಡಿದ್ರು, ಏನೋ ಕೆಟ್ಟ ವ್ಯವಹಾರ ಕೆಟ್ಟದಾಗಿತ್ತು, ಮತ್ತೆ ಸರಿ ಹೋಗ್ಬಿಟ್ರು. ಅವ್ರು ಸರಿ ಹೋದ ಮೇಲೆಯೂ ಕೂಡ ಒಂದ್ ವೇಳೆ 5 ದಿನ ಆದ್ರು, ಒಂದ್ ತಿಂಗಳಾದ್ರು, 2 ತಿಂಗಳಾದ್ರು, ಒಂದ್ ವರ್ಷ ಆದ್ರು, ಆ ವ್ಯಕ್ತಿಯ ಬಗ್ಗೆ ಯಾವಾಗ ಇದು ಡಿಸ್ಕಷನ್ ನಡೀತಾ ಇರುತ್ತೆ, ನಡೀತಾ ಇರುತ್ತೆ, ಮತ್ತೆ ಅವರಿಗೆ ಪ್ರೇರಣೆ ಬರ್ತಾ ಇರುತ್ತೆ, ಆ ನನ್ ಕೋಪ ಮಾಡ್ಕೋಬೇಕು, ಆ ನನ್ ಜಗಳ ಮಾಡ್ಬೇಕು, ನನ್ನ ಅಶಾಂತಿಯನ್ನ ಕ್ರಿಯೇಟ್ ಮಾಡ್ಬೇಕು. ಅವ್ರು ಬಯಸ್ಲಿಲ್ಲ ಅಂತ ಹೇಳಿದ್ರು ಅವ್ರಿಗೆ ಕೋಪದ ಪರಿಸ್ಥಿತಿ ಉದ್ಭವ ಆಗತ್ತೆ ಅಲ್ವಾ? ಆ ಪರಿಸ್ಥಿತಿ ಮುಗಿದೋಯ್ತು, ಅಲ್ಲಿಗೆ ಜಗಳ ಮಾಡ್ಕೊಂಡಾಯ್ತು, ಕೋಪ ಮಾಡ್ಕೊಂಡಾಯ್ತು, ಮನೆಯ ವಾತಾವರಣ ಕೆಟ್ಟು ಆಯ್ತು, ಅರ್ಧ ಗಂಟೆ ಸರಿ ಹೋಯ್ತು, ಅವರು ಅದನ್ನ ಸರಿ ಮಾಡ್ಕೊಂಡ್ರು, ನೀವು ಸುಮ್ನಾಗ್ಬಿಟ್ರಿ, ನಿಮ್ ನಿಮ್ ಕೆಲ್ಸಗಳಲ್ಲಿ ನೀವು ತೊಡಗ್ಬಿಟ್ರಿ. ಆದ್ರೆ ಎಷ್ಟು ದಿನಗಳಾದ್ರೂ ಅದನ್ನ ಚರ್ಚೆ ಮಾಡ್ತಾ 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 ಆ ವ್ಯಕ್ತಿಗೆ ಅದೇ ಸಂಕಲ್ಪ ಯಾವಾಗ ನೀವು ಕೊಡ್ಲಿಕ್ಕೆ ಹೋಗ್ತೀರಾ, ಅವ್ರು ಅದನ್ನೇ ಶುರು ಮಾಡ್ತಾರೆ. ಅದಕ್ಕೋಸ್ಕರ ದಯವಿಟ್ಟು ಈ ಸಂಕಲ್ಪವನ್ನ ನಾವು ಚೇಂಜ್ ಮಾಡ್ಕೊಳ್ಬೇಕು. ಎಲ್ಲಿಯವರೆಗೆ ನಮ್ಮ ಸಂಕಲ್ಪದ ಶಕ್ತಿಯನ್ನ ಪವರ್ಫುಲ್ ಮಾಡ್ಕೊಳ್ಳೋದಿಲ್ಲ, ಯಾವ ವ್ಯಕ್ತಿ ಆದ್ರೂ ಆ ರೀತಿ ಕೆಟ್ಟ ಗುಣಕ್ಕೆ ವಶ ಆಗಿದ್ದಾರೆ ಅಂದಾಗ ಅವರಿಗೆ ಮೆಂಟಲಿ ಸಪೋರ್ಟ್ ಮಾಡಿ. ಹಾ, ಇವತ್ತೊಂದ್ ದಿವ್ಸ ಕೋಪ ಯಾರಾದ್ರೂ ನಿಮ್ಮನ್ ಕೇಳ್ತಾರೆ, ನಿಮ್ ಫ್ಯಾಮಿಲಿಯಲ್ಲಿ ಏನಪ್ಪಾ ಇವ್ರು ಇಷ್ಟು ಕೋಪ ಮಾಡ್ಕೊಳ್ತಾರೆ, ಏನಪ್ಪಾ ಇವ್ರು ಯಾವಾಗ ನೋಡಿದ್ರು ನಿಮ್ ಮನೇಲಿ ಜಗಳನೇ ಮಾಡ್ತಿರ್ತಾರೆ ಅಂತ ಹೇಳ್ತಾರಲ್ವಾ. ಅವಾಗ ಕೆಲವ್ರೇನ್ ಹೇಳ್ತಾರ, ಯಾವಾಗ್ಲೂ ಇವ್ರದ್ದು ಇದೇ ಗೋಳು, ಯಾವಾಗ್ಲೂ ಇವ್ರು ಹಿಂಗೆ ಮಾಡ್ತಾರೆ, ಎಲ್ಲರಿಗೂ ಗೊತ್ತಾಗ್ಬೇಕು, ಆ ರೀತಿ ನಮ್ಮ ಮನೇಲಿ ನಡೀತಾ ಇರತ್ತೆ ಅಂತ ಒಬ್ರು ಹೇಳ್ತಾರೆ. ಇನ್ನೊಬ್ರು ಹೇಳ್ತಾರೆ, ಹಾ ಅವ್ರ ಸಂಸ್ಕಾರ ಹಾಗೆ ಸ್ವಲ್ಪ ಹೊತ್ತು ಸರಿ ಹೋಗ್ತಾರೆ ಬಿಡಿ ಅಂತ ಇನ್ನೊಬ್ರು ಹೇಳ್ತಾರೆ. ಅದೇ ಪರಿಸ್ಥಿತಿಯನ್ನ ಇನ್ನೊಬ್ರು ಹೇಳ್ತಾರೆ, ಏನ್ ಕೋಪ ಮಾಡ್ಕೊಳ್ಳೋದು, ನಾರ್ಮಲ್ ಬಿಡಿ ಸರಿ ಹೋಗ್ತಾರೆ ಅಂತ ಇನ್ನೊಬ್ರು ಹೇಳ್ತಾರೆ. ಇನ್ನೊಬ್ರು ಹೇಳ್ತಾರೆ, ಅಯ್ಯೋ ಸಣ್ಣ ಮನೆ ಅಂತ ಹೇಳಿದಾಗ, ಪರಿವಾರ ಅಂತ ಹೇಳಿದಾಗ ಸಣ್ಣ ಪುಟ್ಟ ಬಂದೇ ಬರುತ್ತೆ ಅಲ್ವಾ, ನಮ್ಮನೆ ವಿಚಾರ ನಾವು ಇವತ್ತು ಜಗಳ ಮಾಡ್ಕೊಳ್ತೀವಿ ಮತ್ತೆ ನಾಳೆ ಒಂದಾಗ್ತೀವಿ, ಬಿಟ್ಟಾಕಿ ಅಂತ ಹೇಳ್ಬಿಟ್ಟು ಇನ್ನೊಬ್ರು ಹೇಳ್ತಾರೆ. ಸೊ ಒಬ್ಬೊಬ್ಬರ ಮನಸ್ಸಿನ ಸ್ಥಿತಿ ಏನಾಯ್ತು ಅಲ್ಲಿ ಡಿಫ್ರೆಂಟ್ ಆಗಿದೆ.
ಅಲ್ವಾ? ಹೇಗೆ ಒಂದ್ ನೀರಿದೆ ಅಂತ ಹೇಳಿದ್ರೆ ಕೆಲವ್ರು ನೀರ್ ಕುಡಿದ್ಬಿಟ್ಟು ಹೇಳ್ತಾರೆ, ಅಯ್ಯೋ ಇದು ತುಂಬಾ ಟೇಸ್ಟ್ ಇದೆ ಅಂದ್ಬಿಟ್ಟು. ಇನ್ನೊಬ್ರು ಹೇಳ್ತಾರೆ, ಅಯ್ಯೋ ನೀರ್ ಎಷ್ಟು ಕುಡಿದ್ರು ದಾಹ ಆಗುತ್ತೆ. ಒಬ್ಬೊಬ್ಬರ ಮನೋಸ್ಥಿತಿ ಒಂದೊಂದಿರುತ್ತೆ. ಆ ಮನೋಸ್ಥಿತಿಯ ಅನುಗುಣವಾಗಿ ಆ ಮನೆಯಲ್ಲಿರುವಂತಹ ವ್ಯಕ್ತಿಗಳ ಮನಸ್ಥಿತಿ ತಯಾರಾಗತ್ತೆ, ಆ ಮನೆಯ ವಾತಾವರಣ ಕ್ರಿಯೇಟ್ ಆಗತ್ತೆ. ಅದಕ್ಕೋಸ್ಕರ ನಾವು ಒಂದು ಕಡೆ ಬಯಸ್ತೇವೆ, ನಮ್ಮ ಪರಿವಾರ ಚೆನ್ನಾಗಿರ್ಬೇಕು, ಮಕ್ಕಳು ಚೆನ್ನಾಗಿ ಓದ್ಬೇಕು, ಅಪ್ಪ ಅಮ್ಮ ಆರೋಗ್ಯವಾಗಿರ್ಬೇಕು, ನಾವು ಆರೋಗ್ಯವಾಗಿರ್ಬೇಕು, ಸದಾ ಖುಷಿಯಾಗಿ ಇರ್ಬೇಕು, ಸಂತುಷ್ಟವಾಗಿ ಇರ್ಬೇಕು ಅಂತ ಒಂದು ಕಡೆ ಬಯಸ್ತೇವೆ. ಇನ್ನೊಂದು ಕಡೆ ಅಯ್ಯೋ ಯಾವಾಗ್ಲೂ ಅವ್ರಿಗೆ ಇದ್ದಿದ್ದೇ ಕಾಯಿಲೆ, ಒಂದಲ್ಲ ಒಂದ್ ಇದ್ದೇ ಇರುತ್ತಪ್ಪ, ಯಾವಾಗ್ಲೂ ಅವ್ರು ಕೋಪ ಮಾಡ್ಕೊಳ್ತಾನೆ ಇರ್ತಾರಪ್ಪ, ಯಾವಾಗ್ಲೂ ಎಷ್ಟು ಹೇಳಿದ್ರು ಎಜುಕೇಶನ್ ಕಡೆ ಗಮನ ಕೊಡೋದೇ ಇಲ್ಲಪ್ಪ. ಈ ನೆಗೆಟಿವ್ ಪಾಸಿಟಿವ್ ಎರಡೂ ಸಂಕಲ್ಪಗಳನ್ನ ಯಾವಾಗ ಮಾಡ್ತೀರಾ ಅವಾಗ ಏನಾಗತ್ತೆ ಹೇಳಿ? ಏನಾಗತ್ತೆ? ನೆಗೆಟಿವೇ ಜಾಸ್ತಿ ಎಫೆಕ್ಟ್ ಆಗತ್ತೆ. ಅದಕ್ಕೋಸ್ಕರ ಪರಿಸ್ಥಿತಿ ದೊಡ್ಡದಲ್ಲ, ನಮ್ಮ ಸ್ವಸ್ಥಿತಿ ದೊಡ್ಡದು. ಪರಿಸ್ಥಿತಿ ಬಂದಿದೆ, ಹೊರಟೋಗ್ಬಿಡತ್ತೆ. ಅದಕ್ಕೋಸ್ಕರ ಪ್ರತಿದಿನ ಈ ಸಂಕಲ್ಪ ಮಾಡಿ, ಎಲ್ಲಿವರೆಗೂ ನಿಮ್ಗೆ ಅಭ್ಯಾಸ ಆಗೋದಿಲ್ಲ ಅಲ್ಲಿವರೆಗೂ ಸಂಕಲ್ಪ ಮಾಡಿ. ಏನೀಗ ಮೆಡಿಟೇಷನ್ ಮಾಡಿದ್ವಿ ಅಲ್ವಾ, ನಾನ್ ಬಹಳ ಆರೋಗ್ಯವಾಗಿದ್ದೇನೆ, ನಾನ್ ತುಂಬಾ ಶ್ರೇಷ್ಠವಾಗಿದ್ದೇನೆ, ನನ್ನ ಸುತ್ತಲೂ ಒಂದು ರಕ್ಷಾ ಕವಚ ನಿರ್ಮಾಣವಾಗಿದೆ. ಈ ರಕ್ಷಾ ಕವಚದಲ್ಲಿ ಯಾವ ನೆಗೆಟಿವಿಟಿ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ ಬಹಳಷ್ಟು ಜನ ಇದೇ ಹೇಳ್ತಾರಲ್ವಾ, ಆಚೆ ಹೋದ್ರೆ ನಿಂಬೆ ಹಣ್ಣು ಬಿದ್ದಿರುತ್ತೆ, ಆಚೆ ಹೋದ್ರೆ ಕುಂಕುಮ ಬಿದ್ದಿರುತ್ತೆ, ಆಚೆ ಹೋದ್ರೆ ಯಾವ್ದೋ ಮೂಳೆ ಅದು ಇದು ಬಿದ್ದಿರುತ್ತೆ, ಹೊರಗೆ ಹೋಗಿದೀವಿ ಅಂತ ಹೇಳಿದ್ರೆ ಏನೇನೆಲ್ಲ ದಾರಿಯಲ್ಲಿ ಸಿಗತ್ತೆ, ಹೊರಗೆ ಹೋಗಿ ಕೆಲವು ವ್ಯಕ್ತಿಗಳ ಮುಖ ನೋಡಿ ಹೊರಗೆ ಹೋಗಿದೀವಿ ಅಂದ್ರೆ ಕೆಲ್ಸನೇ ಆಗೋದಿಲ್ಲ. ಇದೆಲ್ಲ ನಡೆಯುತ್ತಲ್ವಾ, ಇದ್ಯಾವುದೂ ಎಫೆಕ್ಟು ನಮ್ಮ ಮೇಲೆ ಬೀಳುವಂತಹದ್ದಿಲ್ಲ. ರಾಮಾಯಣದಲ್ಲಿ ಬಹಳ ಸುಂದರವಾದ ಘಟನೆಯನ್ನ ನಾವು ನೋಡ್ತೀವಿ. ಯಾವಾಗ ಸೀತೆ ರಾವಣನ ಅಂಡರಲ್ಲಿ ಶೋಕವಾಟಿಕೆಯಲ್ಲಿ ಇರ್ತಾರೆ, ಅಂತಹ ಸಂದರ್ಭದಲ್ಲಿ ರಾವಣ ಅಷ್ಟು ಪ್ರಯತ್ನ ಮಾಡ್ತಾರೆ, ಅಷ್ಟು ಪ್ರಯತ್ನ ಮಾಡ್ತಾರೆ ಸೀತೆಯ ಸಮೀಪ ಹೋಗ್ಲಿಕ್ಕೆ. ಆದ್ರೆ ಸೀತೆಯ ಪವಿತ್ರತೆಯ ಬಲದಿಂದ ಒಂದು ಹುಲ್ಲು ಕಡ್ಡಿ ಕಿತ್ತು ಹಾಕ್ತಾರೆ. ಆದ್ರೆ ಆ ಹುಲ್ಲು ಕಡ್ಡಿಯನ್ನ ರಾವಣ ದಾಟಿ ಒಳಗ್ ಬರ್ಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಸೀತೆಯವರೆಗೆ ತನ್ನ ಸಂಕಲ್ಪಗಳ ವೈಬ್ರೇಷನ್ಸ್ ಅನ್ನು ಕೂಡ ಸೀತೆಗೆ ಮುಟ್ಟಿಸ್ಲಿಕ್ಕೆ ಆಗುವಂತಹದ್ದಿಲ್ಲ. ಅದಕ್ಕೋಸ್ಕರ ಸೀತೆ ಬಹಳ ದೊಡ್ಡ ಕಷ್ಟ ಏನು ಪಟ್ಟಿಲ್ಲ. ಅಲ್ಲೇ ಇದ್ದಂತಹ ಒಂದು ಹುಲ್ಲು ಕಡ್ಡಿಯನ್ನ ಕಿತ್ತು ಅಲ್ಲಿ ಹಾಕ್ತಾರೆ ಅಷ್ಟೇನೆ. ಆದ್ರೆ ಆ ಹುಲ್ಲು ಕಡ್ಡಿಯಲ್ಲಿಯೂ ಕೂಡ ಅಂತಹ ಒಂದು ಪವಿತ್ರತೆಯ ಶಕ್ತಿ ಇತ್ತು, ಅಂತಹ ಒಂದು ದೃಢತೆ ಇತ್ತು. ಸೀತೆಯವರೆಗೆ ರಾವಣ ಹೋಗ್ಲಿಕ್ಕಾಗ್ಲೇ ಇಲ್ಲ.
ಅದು ನಮ್ಮ ಜೀವನದಲ್ಲಿ ನೋಡ್ಕೊಂಡಾಗ ನಮ್ಮ ಸಂಕಲ್ಪಗಳೇ ಹುಲ್ಲು ಕಡ್ಡಿಯ ರೂಪದಲ್ಲಿ ಕೆಲಸ ಮಾಡುತ್ತೆ. ನಮ್ಮ ಸಂಕಲ್ಪಗಳ ರೇಖೆಯನ್ನ ಯಾವಾಗ ನಾವು ಹಾಕೊಳ್ತೇವೆ, ದೃಢವಾದ ಸಂಕಲ್ಪ, ಶಕ್ತಿಶಾಲಿಯಾಗಿರುವಂತಹ ವಿಚಾರಗಳ ವೈಬ್ರೇಷನ್ಸ್ ಏನಿರುತ್ತೆ ನಮ್ಮ ಸುತ್ತಲೂ ಕ್ರಿಯೇಟ್ ಆಗತ್ತೆ. ಅದರ ಒಳಗಡೆ ಯಾವ ರಾವಣನ ಶಕ್ತಿ, ಯಾರು ನೆಗೆಟಿವ್ ಮಾಡ್ಬೋದು, ಯಾರು ತಂತ್ರ ಮಂತ್ರ ಮಾಡಬಹುದು, ಏನು ಪ್ರೇತಾತ್ಮಗಳ ವೈಬ್ರೇಷನ್ಸ್ ಇರಬಹುದು, ಕೆಟ್ಟ ಚಟಗಳ ವೈಬ್ರೇಷನ್ಸ್ ಇರಬಹುದು, ಅದೆಲ್ಲವೂ ಕೂಡ ಸಮಾಪ್ತಿಯಾಗತ್ತೆ. ಯಾವಾಗ ನೀವು ಅದನ್ನು ಬಾರಿ ಬಾರಿಗೂ ನನ್ಗೇನೋ ಮಾಡಿದ್ದಾರೆ, ನನ್ಗೇನೋ ಮಾಡಿದ್ದಾರೆ, ನನ್ಗೇನೋ ಆಗಿದೆ, ನನ್ಗೇನೋ ಆಗಿದೆ, ಯಾವಾಗ ಈ ರೀತಿ ಯೋಚನೆ ಮಾಡ್ತಾ ಹೋಗ್ತಿರಲ್ವಾ, ಆಗ ಆಗತ್ತೆ. ಯಾಕೆಂದ್ರೆ ಅದಿಲ್ಲ ಅಂತ ಹೇಳಿದ್ರು ಅದಕ್ಕೆ ನೀವು ಜನ್ಮ ಕೊಟ್ರಿ, ಅದಕ್ಕೆ ನೀವು ಆಹ್ವಾನ ಮಾಡಿದ್ರಿ. ಯಾವಾಗ ಸಂಕಲ್ಪದ ಮೂಲಕ ಆಹ್ವಾನ ಮಾಡ್ತೀರಾ, ನನಗೀಗ ಮಾಡ್ತಾರೆ, ನನಗೀಗ ಆಗಿದೆ, ನನಗೇನೋ ಆಗ್ಬಿಟ್ಟಿದೆ, ನನಗೇನೋ ಆಗ್ಬಿಟ್ಟಿದೆ, ಅವಶ್ಯವಾಗಿ ಏನೋ ಆಗತ್ತೆ. ಅದಕ್ಕೆ ಬದಲಾಗಿ ನನಗೇನೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ನಾನು ತುಂಬಾ ಶಕ್ತಿಶಾಲಿಯಾಗಿದ್ದೀನಿ, ಯಾಕೆ ಅಂತ ಹೇಳಿದ್ರೆ ಪರಮಾತ್ಮನ ಶಕ್ತಿ ನನ್ನ ಜೊತೆಯಲ್ಲಿ ಇದೆ, ಭಗವಂತನ ವರದಾನಗಳ, ಭಗವಂತನ ಸರ್ವ ಶಕ್ತಿಗಳ ರಕ್ಷಾ ಕವಚ ನನಗೆ ಸುರಕ್ಷಿತವಾಗಿ ರಕ್ಷಿಸಿದೆ. ಅದಕ್ಕೆ ಇನ್ನೊಂದು ಭಾಷೆಯಲ್ಲಿ ಹೇಳಲಾಗುತ್ತೆ, ಎಲ್ಲರ ಸುತ್ತ ಒಂದು ಹೋರಾ ಕ್ರಿಯೇಟ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ಯಾವಾಗ ನೆಗೆಟಿವ್ ಹೋರಾ ಇರುತ್ತೆ, ನೆಗೆಟಿವ್ ಸಂಕಲ್ಪಗಳ ವೈಬ್ರೇಷನ್ಸ್ ಇರುತ್ತೆ, ಆಟೋಮೆಟಿಕಲಿ ನೆಗೆಟಿವ್ ಅನ್ನ ಆಕರ್ಷಿಸುತ್ತೆ. ಹೇಗೆ ಶರೀರದಲ್ಲಿ ರೋಗ ನಿರೋಧಕ ಶಕ್ತಿ ಇಲ್ಲ ಅಂತ ಹೇಳಿದ್ರೆ ಬೇರೆ ಯಾರಿಗೋ ಜ್ವರ ಬಂತು, ಬೇರೆ ಯಾರಿಗೋ ನೆಗಡಿ ಬಂತು ಅಂದ್ರೆ ಅದ್ ನನ್ಗೂ ಬಂದ್ಬಿಡತ್ತೆ. ಹಾಗೆಯೇ ಮಾನಸಿಕವಾಗಿ ರೋಗ ನಿರೋಧಕ ಶಕ್ತಿ ಇಲ್ಲ ಅಂತ ಹೇಳಿದ್ರೆ ಬೇರೆ ಯಾರಿಗೋ ಪರಿಸ್ಥಿತಿ ಬರುವಂತಹದ್ದಿರುತ್ತೆ, ಬೇರೆ ಯಾರೋ ಏನೋ ಮಾಡ್ತಾರೆ, ಒಂದ್ ಸಂಕಲ್ಪ ನೆಗೆಟಿವ್ ಆಗಿ ಮಾಡಿದ್ರು ಕೂಡ ಅದ್ ನಿಮ್ಮವರೆಗೂ ಬಂದು ಮುಟ್ಟುತ್ತೆ. ಅದಕ್ಕೋಸ್ಕರ ಸಂಕಲ್ಪವನ್ನ ಬಹಳ ಪವರ್ಫುಲ್ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇದೆ. ನೆಗೆಟಿವ್ ಅನ್ನು ಕೂಡ ಪಾಸಿಟಿವ್ ಮಾಡ್ಕೊಳ್ಬೇಕಾಗಿದೆ. ಅದಕ್ಕೆ ಸಂತ ತುಕಾರಾಮ್ ನೀವೆಲ್ಲರೂ ಕೇಳಿರ್ತೀರಾ, ಅವರ ಜೀವನದಲ್ಲಿಯೂ ಕೂಡ ಬಹಳಷ್ಟು ಉದಾಹರಣೆಗಳಿವೆ. ಒಮ್ಮೆ ಅವರು ಏನೆಲ್ಲ ಗ್ರಂಥಗಳನ್ನ ಓದ್ತಿರ್ತಾರೆ, ಪುರಾಣಗಳನ್ನ ಓದ್ತಿರ್ತಾರೆ. ಅವ್ರ ಕಾಸ್ಟ್ ವೈಸ್ ಕಡಿಮೆ ಇರುವ ಕಾರಣದಿಂದಾಗಿ ಆ ಊರಿನಲ್ಲಿ ಯಾರೆಲ್ಲ ಗ್ರಂಥ ಪುರಾಣಗಳನ್ನ ಓದುವಂತಹ ಅಥಾರಿಟಿ ಇರ್ತಾರೆ, ಅವರು ಅವರಿಗೆ ತುಂಬಾ ಅಡ್ಡಿ ಮಾಡ್ತಾರೆ, ಆತಂಕ ಮಾಡ್ತಾರೆ, ನೀವು ಮಾಡ್ಲೇಬಾರ್ದು, ಇದನ್ನ ಓದ್ಲೇಬಾರ್ದು ಅಂತ ಹೇಳಿ ಎಲ್ಲಾ ಗ್ರಂಥಗಳನ್ನ ಪುರಾಣಗಳನ್ನ ತಗೊಂಡು ಹೋಗಿ ನೀರಿಗೆ ಹಾಕ್ತಾರೆ, ಕೆರೆಗೆ ಹಾಕ್ಬಿಡ್ತಾರೆ. ಆಗ್ಲೂನು ಕೂಡ ಅವರು ತಮ್ಮ ತಪಸ್ಸಿನ ಬಲದಿಂದ, ತಮ್ಮ ಪರಮಾತ್ಮನ ಜೊತೆಯಲ್ಲಿ ಇರುವಂತಹ ಭಾವನೆಯ ಶಕ್ತಿಯಿಂದ, ತಮ್ಮ ಒಂದು ಶುಭ ಸಂಕಲ್ಪದ ಶಕ್ತಿಯಿಂದ ಅವಾಗ್ಲೂ ಗೆಲ್ತಾರೆ. ಕೆರೆಯಲ್ಲಿದ್ದಂತಹ ಗ್ರಂಥ ಪುರಾಣಗಳು ಕೂಡ ವಾಪಸ್ ಬರುತ್ತೆ. ಮತ್ತೆ ಒಮ್ಮೆ ಅವರ ಜೀವನದಲ್ಲಿ ಅಂತಹ ಘಟನೆ ನಡೆಯುತ್ತೆ.
ಅವ್ರಿನ್ನೇನ್ ಅದು ಮುಟ್ಟಲೇಬಾರ್ದು, ಸತ್ಸಂಗವನ್ನ ಮಾಡ್ಲೇಬಾರ್ದು ಅಂತ ಹೇಳಿ ಊರಿನ ಜನ ಎಲ್ಲರೂ ಸೇರ್ತಾರೆ. ಒಂದು ದಿವ್ಸ ಊರಿನ ಜನ ಎಲ್ಲರೂ ಸೇರಿ ಅವರಿಗೆ ತಲೆಯೆಲ್ಲ ಬೋಡ ಮಾಡ್ತಾರೆ, ತಲೆ ಕೂದ್ಲೆಲ್ಲ ತೆಗಿತಾರೆ, ತಲೆಗೆಲ್ಲ ಅರಿಶಿನ ಹಚ್ತಾರೆ. ನಂತರ ಕತ್ತಿಗೆ ತರಕಾರಿಗಳ ಹಾರವನ್ನ ಮಾಲೆಯನ್ನ ಮಾಡಿ ಹಾಕ್ತಾರೆ. ನಂತರ ಅವರಿಗೆ ಕತ್ತೆಯ ಮೇಲೆ ಕೂರಿಸಿ ಪೂರ್ತಿ ಊರೆಲ್ಲ ಮೆರವಣಿಗೆ ಮಾಡ್ತಾರೆ. ಒಂದೊಂದು ಗಲ್ಲಿನೂ ಕೂಡ ಮೆರವಣಿಗೆ ಮಾಡ್ತಾರೆ. ಮನೆಯಲ್ಲಿಯೂ ಕೂಡ ಬಡತನವಿರುವ ಕಾರಣದಿಂದಾಗಿ, ಅವ್ರಿಗೆ ಯಾರು ಸಪೋರ್ಟ್ ಮಾಡದೇ ಇರುವ ಕಾರಣದಿಂದಾಗಿ ಊರೆಲ್ಲರೂ ಒಂದಾಗಿರ್ತಾರೆ. ಆದ್ರೆ ಕೆಲವರು ಇವ್ರ ಪರ ಇರ್ತಾರೆ, ಸತ್ಸಂಗ ಮಾಡ್ತಾ ಇರ್ತಾರೆ. ಯಾವಾಗ ಊರಿನ ಜನ ಎಲ್ಲ ಅವ್ರಿಗೆ ಅಪೋಸ್ ಮಾಡ್ತಾ ಊರೆಲ್ಲ ಮೆರವಣಿಗೆ ಮಾಡ್ಕೊಂಡು ಯಾವಾಗ ಮನೆಯ ಬಳಿ ಕರ್ಕೊಂಡ್ ಬರ್ತಾರೆ, ಆಗ ಅವರ ಪತ್ನಿ ನೋಡಿ ಬಹಳ ದುಃಖಕ್ಕೆ ವಶ ಆಗ್ತಾರೆ. ತುಂಬಾ ದುಃಖಿ ಆಗ್ಬಿಡ್ತಾರೆ. ದುಃಖಿಯಾಗಿ ಹೇಳ್ತಾರೆ, ನನ್ನ ಪತಿಗೆ ಈ ರೂಪದಲ್ಲಿ ನೋಡ್ತಾ ಇದ್ದೀನಿ, ಇಂತಹ ಒಂದು ಕೆಟ್ಟ ಸ್ಥಿತಿ ಯಾರಿಗೂ ಬರಬಾರ್ದು ಅಂತ ಹೇಳ್ಬಿಟ್ಟು. ಆಗ ಅವ್ರು ಹೇಳ್ತಾರೆ, ಸಂತ ತುಕಾರಾಮ್ ಹೇಳ್ತಾರೆ, ಅಯ್ಯೋ ಪೆದ್ದಿ, ಯಾಕೆ ಈ ರೀತಿ ಯೋಚನೆ ಮಾಡ್ತೀಯಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ತನ್ನ ಕೊರಳಲ್ಲಿರುವಂತಹ ತರಕಾರಿಗಳ ಮಾಲೆಯನ್ನ ತೆಗೆದು ಅವರಿಗೆ ಕೊಟ್ಬಿಟ್ಟು ಹೇಳ್ತಾರೆ, ಎಷ್ಟೊಂದ್ ದಿನ ಆಗಿತ್ತಲ್ವಾ ಮಕ್ಕಳಿಗೆ ಒಳ್ಳೊಳ್ಳೆ ಅಡಿಗೆ ಮಾಡಿ ಕೊಟ್ಟು, ತಗೋ ಚೆನ್ನಾಗ್ ಶಕ್ತಿಶಾಲಿ ಆಹಾರವನ್ನ, ಒಳ್ಳೆ ತರಕಾರಿ ಸಾಂಬಾರ್ ಮಾಡಿ, ಒಳ್ಳೆ ಊಟ ಮಾಡಿ ಮಕ್ಕಳಿಗೆಲ್ಲ ಕೊಡಿ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಅನಂತರ ಹೇಳ್ತಾರೆ, ನನ್ ತಲೆ ಕೂದ್ಲು ಕಟ್ ಮಾಡ್ಕೊಳ್ಳೋದಕ್ಕೋಸ್ಕರ ನನ್ನ ಹತ್ರ ಹಣನೂ ಕೂಡ ಇರ್ಲಿಲ್ಲ. ಆದ್ರೆ ಇವರು ಎಷ್ಟು ಒಳ್ಳೆಯವರು ನೋಡಿ, ನಾನು 3-4 ತಿಂಗಳವರೆಗೂ ತಲೆ ಕೂದಲು ಕಟ್ ಮಾಡ್ಕೊಳ್ಳುವ ಅವಶ್ಯಕತೆನೇ ಇಲ್ಲ. ಎಂತಹ ಶುಭ ಕಾರ್ಯವನ್ನ ಮಾಡಿದ್ದಾರೆ ಇವರು, ಇವರಿಗೆ thanks ಅನ್ನ ಹೇಳಿ ಅಂತ ಹೇಳ್ತಾರೆ. ಆಮೇಲೆ ಹೇಳುತ್ತಾರೆ, ನಾನು ಮದುವೆ ಆದಾಗಿನಿಂದಲೂ ಕೂಡ ಊರಿನ ಗಲ್ಲಿ ಗಲ್ಲಿಯನ್ನ ಯಾವತ್ತೂ ನೋಡೇ ಇರ್ಲಿಲ್ಲ. ಆದ್ರೆ ಈ ಮಹಾತ್ಮರು, ಈ ಪುಣ್ಯಾತ್ಮರು ಒಂದೊಂದು ಗಲ್ಲಿಯನ್ನು ಕೂಡ ನನಗೆ ತೋರಿಸಿದ್ದಾರೆ. ಎಲ್ಲವನ್ನ ಅಷ್ಟು ಫ್ರೀಯಾಗಿ ತೋರಿಸಿದ್ದಾರೆ. ಅದು ಕೂಡ ಹೇಗ್ ತೋರ್ಸಿದ್ರು ಗೊತ್ತಾ? ಎಲ್ಲರೂ ನಡ್ಕೊಂಡ್ ಬಂದ್ರು, ಆದ್ರೆ ಕಾಲಲ್ಲಿ ಚಪ್ಪಲ್ಲು ಇಲ್ದಂತೆ ಎಲ್ಲರೂ ನಡ್ಕೊಂಡ್ ಬಂದ್ರು. ನನ್ನನ್ನ ಕತ್ತೆ ಮೇಲೆ ಕೂರಿಸ್ಕೊಂಡ್ ಬಂದ್ರು. ನಾನೊಬ್ಬ ಕತ್ತೆ ಮೇಲೆ ಇದ್ದೆ, ಬಾಕಿ ಊರಿನ ಜನ ಎಲ್ಲ ನಡ್ಕೊಂಡ್ ಬಂದ್ರು. ಇವ್ರಿಗೆ ಎಷ್ಟು thanks ಹೇಳ್ಬೇಕು. ಈ ತರಕಾರಿ 15 ದಿನಗಳ ಕಾಲ ನಮ್ಮ ಪರಿವಾರಕ್ಕೆ ಆಹಾರ ಆಗತ್ತೆ. ಒಂದ್ 3-4 ತಿಂಗಳು ತಲೆ ಕೂದ್ಲು ಕಟ್ ಮಾಡ್ಕೊಳ್ಳುವಂತಹ ದುಡ್ಡು ಉಳಿತಾಯ ಆಯ್ತು. ಇಷ್ಟು ವರ್ಷಗಳಿಂದ ನಾನು ಊರೆಲ್ಲ ನೋಡೇ ಇರ್ಲಿಲ್ಲ, ಒಂದೊಂದು ಗಲ್ಲಿಯನ್ನ ನೋಡ್ಕೊಂಡ್ ಬಂದೆ. ನನ್ನನ್ನ ಕತ್ತೆ ಮೇಲೆ ನಡೆಯೋ ಕಷ್ಟಾನೂ ನನಗಾಗಬಾರ್ದು ಅಂತ ಹೇಳಿ ಅವ್ರ ಕತ್ತೆ ಮೇಲೆ ನಡೆಸ್ಕೊಂಡ್ ಬಂದ್ರು ಅಂತ ಹೇಳ್ತಾರೆ. ಆಗ ಆಶ್ಚರ್ಯ ಆಗತ್ತೆ ಆತ್ಮೀಯರೇ. ಹಾಗೆಯೇ ನಮ್ಗೆ ಇವರೆಲ್ಲರೂ ಪ್ರೇರಣೆ ಅಲ್ವಾ? ಅವರ ಜೀವನದಲ್ಲಿ ಏನೆಲ್ಲ ಮಾಡಿದ್ದಾರೆ, ಈ ಮಹನೀಯರು ಮಾಡಿರುವಂತಹ ಜೀವನ ಚರಿತ್ರೆಯನ್ನ, ಅವರ ಒಂದೊಂದು ಹೆಜ್ಜೆಯನ್ನ ನಾವು ನೋಡಿದೀವಿ ಅಂದ್ರೂ ಕೂಡ ವರ್ತಮಾನದಲ್ಲಿ ಏನೂ ದೊಡ್ಡದಲ್ಲ. ಪರಿಸ್ಥಿತಿ ಬರುತ್ತೆ, ಆದ್ರೆ ಪರಿಸ್ಥಿತಿಯನ್ನ ನಾವು ಸ್ವಸ್ಥಿತಿಯಲ್ಲಿ ಪರಿವರ್ತನೆ ಮಾಡ್ಕೊಳ್ಬೇಕು. ಪರಿಸ್ಥಿತಿಯನ್ನ ಪರಿಸ್ಥಿತಿಯ ರೂಪದಲ್ಲಿ ನೋಡಿದೀವಿ ಅಂತ ಹೇಳಿದ್ರೆ ಕಷ್ಟ ಆಗತ್ತೆ. ಅದಕ್ಕೋಸ್ಕರ ಪರಿಸ್ಥಿತಿಗಳು ಬರುತ್ತೆ, ವಿಘ್ನಗಳು ಬರುತ್ತೆ, ಇದು ಕಲಿಯುಗ. ಆದ್ರೆ ತಮಗೆ ತಾವು ಒಂದು ರಕ್ಷಾ ಕವಚವನ್ನ ನಿರ್ಮಾಣ ಮಾಡ್ಕೊಳ್ಳಿ. ಪ್ರತಿದಿನ ಅರ್ಧ ಗಂಟೆಯ ಕಾಲ ಮೆಡಿಟೇಷನ್ ಮಾಡಿ ಅವಶ್ಯವಾಗಿ. ಅರ್ಧ ಗಂಟೆ ಅಲ್ಲ, ಮುಂದೆ ಹೋಗ್ತಾ ಹೋಗ್ತಾ ಯೋಗಿ ಜೀವನವೇ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಈಗ ಸದ್ಯಕ್ಕೆ ಅರ್ಧ ಗಂಟೆಯಿಂದ ಆದ್ರೂ ಪ್ರಾರಂಭ ಮಾಡಿದ್ರೆ ನಂತರ ನಮ್ಮ ಜೀವನವೇ ಯೋಗಿ ಜೀವನ ಆಗತ್ತೆ. ಯೋಗ ಬೇರೆ, ನಮ್ಮ ಜೀವನ ಬೇರೆ ಅಲ್ಲ. ಯೋಗ ನಿತ್ಯ ನಮ್ಮ ಜೀವನದ ಒಂದು ಅಂಗವಾಗಿದೆ. ಹೇಗೆ ಶ್ವಾಸ ಇದ್ರೆ ಜೀವನ ಇದೆ, ಹಾಗೇನೆ ಪರಮಾತ್ಮನ ನೆನಪಿದ್ದಾಗ ನಮ್ಮ ಜೀವನ ಇದೆ. ಪರಮಾತ್ಮನ ನೆನಪೇ ನಮ್ಮ ಶ್ವಾಸವಾಗ್ಬೇಕು, ಭಗವಂತನ ನೆನಪೇ ನಮ್ಮ ಜೀವನದ ತಳಪಾಯ ಆಗ್ಬೇಕು. ಆ ರೂಪದಲ್ಲಿ ಭಗವಂತನನ್ನ ನಾವು ಸರ್ವಸ್ವವನ್ನಾಗಿ ಸ್ವೀಕಾರ ಮಾಡಿದ್ದೆ ಆದ್ರೆ ಭಗವಂತನ ರಕ್ಷಾ ಕವಚದಲ್ಲಿ ತಾವು ಸುರಕ್ಷಿತವಾಗಿರಬಹುದು, ಪರಿವಾರ ಹಾಗೇನೆ ಮನೆ. ಅನುಭವ ಮಾಡಿ, ದಿನಕ್ಕೊಂದ್ 4-5 ಸಲ ಆದ್ರೂ ಈ ರೀತಿ ಅನುಭವ ಮಾಡಿ. ಸ್ವಯಂನ ಸುತ್ತ ರಕ್ಷಾ ಕವಚದ ಅನುಭವ ಮಾಡಿ. ಭಗವಂತನ ಶಕ್ತಿಶಾಲಿ ಕಿರಣಗಳು ಫೌಂಟೇನಿನ ರೂಪದಲ್ಲಿ ನಿಮ್ಮ ಮೇಲೆ ಬೀಳ್ತಿರುವ ಅನುಭವ ಮಾಡಿ. ಇದಕ್ಕೋಸ್ಕರ ಖರ್ಚಿಲ್ಲ ಅಲ್ವಾ? ಯಾವುದೇ ಒಂದು ಯೋಗಾಸನ ಮಾಡ್ಬೇಕು, ಯಾವುದೇ ಒಂದು ಕ್ಲಾಸ್ ಸೆಷನ್ಸ್ ಅಟೆಂಡ್ ಮಾಡ್ಬೇಕಂದ್ರೆ ಖರ್ಚಿದ್ದೇ ಇರುತ್ತೆ. ಆದ್ರೆ ನಮಗೋಸ್ಕರ ನಾವು ಮಾಡ್ಕೊಳ್ಳುವಂತಹ ಈ ಯೋಗ ಏನಿದೆ ಅಲ್ವಾ, ಇದ್ರಲ್ಲಿ ಯಾವ ಖರ್ಚು ಇಲ್ಲ. ಇನ್ನು ನಮ್ಮ ಮನಸ್ಸು ಬಲಶಾಲಿ ಆಗತ್ತೆ, ನಾವು ಬಲಶಾಲಿಯಾಗಿರ್ತೀವಿ, ಪರಿವಾರ ಶಕ್ತಿಶಾಲಿಯಾಗಿರತ್ತೆ. ಮನೆಯ ವಾತಾವರಣ ಯಾವಾಗ ಈ ರೀತಿ ಪರಮಾತ್ಮನ ರಕ್ಷಾ ಕವಚದಲ್ಲಿ ಇಟ್ಕೊಳ್ತೀರಾ, ಆ ಮನೆಯಲ್ಲಿ ಸದಾ ಸುಖ ಶಾಂತಿಯೇ ಇರುತ್ತೆ, ದುಃಖ ಅಶಾಂತಿಗೆ ನೆಲೆಯೇ ಇರುವಂತಹದ್ದಿಲ್ಲ. ಆ ಮನೆಯಲ್ಲಿ ಯಾರು ಕೆಟ್ಟ ಚಟಗಳಿಗೆ ವಶವಾಗಿರ್ತಾರೆ ಅವ್ರು ನಿಧಾನ ನಿಧಾನವಾಗಿ ತೀವ್ರಗತಿ, ನಿಧಾನ ಅಂತನೂ ಹೇಳೋ ಹಾಗಿಲ್ಲ, ಈಗ ಬಹಳ ತೀವ್ರಗತಿಯಿಂದ ಅವ್ರು ಪರಿವರ್ತನೆ ಆಗ್ತಾರೆ. ಯಾರಲ್ಲೂ ಬಲಹೀನ ಸಂಕಲ್ಪಗಳಿದೆ, ಯಾರು ಕೆಟ್ಟ ಗುಣಗಳಿಗೆ ವಶವಾಗಿದ್ದಾರೆ, ಅವ್ರು ಆಟೋಮೆಟಿಕಲಿ ಹೊರಗ್ ಬರ್ತಾರೆ. ಎಲ್ಲಾರು ಮಾಡಿದ್ರೆ ಅಲ್ವಾ ನಾವು ಮಾಡ್ಲಿಕ್ಕಾಗತ್ತೆ ಅಂತ ಯೋಚಿಸ್ಬೇಡಿ. ಒಂದು ದೀಪ ಅನೇಕ ದೀಪಗಳನ್ನ ಬೆಳಗಿಸಬಲ್ಲದು. ನೀವು ಒಬ್ಬೊಬ್ಬರು ಮನೆಯಲ್ಲಿ ಪ್ರಾರಂಭ ಮಾಡಿದೀರಾ ಅಂದ್ರೆ ಮನೆಯಲ್ಲಿ ಎಲ್ಲರೂ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ನೀವೊಬ್ಬರು ಶುರು ಮಾಡಿ, ನೀವೊಬ್ಬರು ಎಲ್ಲ ಪರಿವಾರವನ್ನ ಕಾಪಾಡಿ ರಕ್ಷಿಸಿ. ಯಾವ ರೀತಿ ನಾವು ಈ ಜಗತ್ತಿನಲ್ಲಿ ಇರ್ಬೇಕು ಅಂತ ಹೇಳಿದ್ರೆ, ಯಾವಾಗ ಯುಧಿಷ್ಠಿರ ಒಂದು ಪಾಪ ಮಾಡಿರ್ತಾರೆ ಜೀವನದಲ್ಲಿ, ಯುದ್ಧದಲ್ಲಿ. ದ್ರೋಣಾಚಾರ್ಯರು ಯುಧಿಷ್ಠಿರನ ಮೇಲೆ ವಿಶ್ವಾಸವನ್ನ ಇಟ್ಟು ಕೇಳುತ್ತಾರೆ, ಅಶ್ವತ್ಥಾಮನೇ ಸತ್ರ ಅಂದ್ಬಿಟ್ಟು. ಆಗ ಯುಧಿಷ್ಠಿರ ಸುಳ್ಳು ಹೇಳ್ತಾರೆ, ಅಶ್ವತ್ಥಾಮ ಆನೆ ಸತ್ತಿರತ್ತೆ, ಹೌದು ಅಶ್ವತ್ಥಾಮ ಸತ್ರು ಅಂತ ಹೇಳುತ್ತಾರೆ. ದ್ರೋಣಾಚಾರ್ಯ ತನ್ನ ಮಗನೇ ಸತ್ರು ಅಂತ ಹೇಳ್ಬಿಟ್ಟು ಕೆಳಗ್ ಬಂದು ಧ್ಯಾನ ಮಾಡುವಾಗ ಅವ್ರ ಕೊಲೆ ಆಗತ್ತೆ, ಅವರನ್ನ ಸಂಹಾರ ಮಾಡ್ಲಾಗತ್ತೆ, ಬಾಣ ಬಿಡ್ಲಾಗತ್ತೆ. ಆ ಒಂದು ಜೀವನದಲ್ಲಿ ಮಾಡಿರುವಂತಹ ತಪ್ಪಿಗಾಗಿ ಧರ್ಮರಾಜನಿಗೆ, ಯುಧಿಷ್ಠಿರನಿಗೆ ನರಕದಲ್ಲಿ 5 ನಿಮಿಷಕ್ಕೋಸ್ಕರ ಹೋಗುವ ಪ್ರಸಂಗ ಬರುತ್ತೆ. ಯಾವಾಗ ಯುಧಿಷ್ಠಿರ ನರಕದಲ್ಲಿ 5 ನಿಮಿಷಗಳಿಗೋಸ್ಕರ ಹೋಗ್ತಾರೆ, ಆ ಸಮಯದಲ್ಲಿ ಆ ನರಕದಲ್ಲಿರುವಂತಹ ಎಲ್ಲರೂ ಕೂಡ ಆ ರೀತಿ ಇರುವಿಕೆಯ ಅನುಭವ ಮಾಡ್ತಾರೆ. ಹೇಗೆ ಪೂರ್ತಿ ಜೀವನದ ಭಾರ ಎಲ್ಲ ಕಡಿಮೆ ಆಯಿತು, ಶಾಂತಿಯ ಅನುಭವ ಆಗ್ತಾ ಇದೆ, ಸುಖದ ಅನುಭವ ಆಗ್ತಿದೆ, ಎಲ್ಲ ದುಃಖ ಅಶಾಂತಿ ಮುಕ್ತವಾದಂತೆ ಅನುಭವ ಮಾಡ್ತಾರೆ. ಯಾವಾಗ ಯುಧಿಷ್ಠಿರನಿಗೆ ಸಮಯ ಮುಗಿದು ಹೊರಡ್ಲಿಕ್ಕೆ ಶುರು ಮಾಡ್ತಾರೆ, ಆ ನರಕದಲ್ಲಿದ್ದಂತಹ ಎಲ್ಲರೂ ಕೂಗಾಡ್ತಾರೆ, ಚೀರಾಡ್ತಾರೆ, ಕಿರುಚುತ್ತಾರೆ, ಹೋಗ್ಬೇಡಿ, ನಮ್ಮನ್ನ ಮುಕ್ತ ಮಾಡಿ, ನೀವಿಲ್ಲೇ ಇರಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗೇನೆ ಈ ಪ್ರಪಂಚದಲ್ಲಿ ಇಷ್ಟೆಲ್ಲ ದುಃಖ ಇದೆ, ಅಶಾಂತಿ ಇದೆ. ಈ ದುಃಖದ ಧಾಮದಲ್ಲಿ ನಮ್ಮ ಇರುವಿಕೆ ಅನೇಕರಿಗೆ ಈ ರೀತಿ ಇರ್ಬೇಕು. ಹೇಗೆ ಯುಧಿಷ್ಠಿರನ ಆಗಮನದಿಂದ ಎಲ್ಲರಿಗೂ ಸುಖ ಸಿಕ್ತು. ಹೇಗೆ ಸೂರ್ಯ ಇತ್ತು ಅಂತ ಹೇಳಿದ್ರೆ ಸೂರ್ಯನ ಉದಯದಿಂದ ಅನೇಕ ಸೂಕ್ಷ್ಮಾಣು ಜೀವಿಗಳು ಸಾಯುತ್ತೆ, ಪ್ರಕಾಶತೆಯ ಉಜಾಲ ಪ್ರಜ್ವಲಿಸುತ್ತೆ, ಪೂರ್ತಿ ಜಗತ್ತಿನ ಕತ್ತಲೆ ದೂರ ಆಗತ್ತೆ. ಹಾಗೆ ನಮ್ ಕೈಲಿ ಆಗಲ್ಲ ಅನ್ನುವಂತಹ ಮಾತನ್ನ ಇವತ್ತೇ ತೆಗೀರಿ. ನಾವೇನ್ ಬೇಕಾದ್ರೂ ಮಾಡಬಹುದು, ನನ್ನ ಮನಸ್ಸಿನ ಶಕ್ತಿಯಿಂದ ನಾನೆಲ್ಲವೂ ಮಾಡಬಲ್ಲೆ. ನನ್ನ ಇರುವಿಕೆ ಸೂರ್ಯನ ಆಗಮನ ಹೇಗೆ ಎಲ್ಲರಿಗೂ ಬೆಳಕನ್ನ ಕೊಡುತ್ತೆ, ಹಾಗೆಯೇ ಈ ಮನೆಯಲ್ಲಿ ನನ್ನ ಇರುವಿಕೆ ಎಲ್ಲರ ಜೀವನದಲ್ಲಿ ಜ್ಞಾನದ ಪ್ರಕಾಶತೆಯನ್ನ ಕೊಡುವಂತಹದ್ದಾಗ್ಬೇಕು. ನನ್ನ ಇರುವಿಕೆ ಈ ಮನೆಯಲ್ಲಿ ಎಲ್ಲಾ ಸದಸ್ಯರಿಗೆ ಸುಖ ಶಾಂತಿಯನ್ನ ಕೊಡುವಂತಹ ಒಂದು ಆಶ್ರಯ ದಾತನಾಗಿ ಇರಬೇಕು. ನನ್ನ ಇರುವಿಕೆ ಈ ಮನೆಯಲ್ಲಿ ಆ ರೀತಿ ಇರಬೇಕು, ಈ ಮನೆಯ ಒಂದು ತೀರ್ಥ ಸ್ಥಾನವಾಗ್ಬೇಕು. ನನ್ನ ಇರುವಿಕೆ ಈ ಮನೆಯಲ್ಲಿ ಆ ರೀತಿ ಇರಬೇಕು, ಹೇಗೆ ಶುದ್ಧ ಜಲವನ್ನ ಕುಡಿದು ಜನ ಧನ್ಯ ಅಂತ ಅನ್ಕೊಳ್ತಾರೆ, ಆ ರೀತಿ ನನ್ನ ಒಂದು ದೃಷ್ಟಿ, ನನ್ನ ಒಂದು ಮಾತು, ನನ್ನ ಒಂದು ವೈಬ್ರೇಷನ್ ಅನ್ಯ ಆತ್ಮಗಳಿಗೆ ಸುಖ ಶಾಂತಿಯ ಅನುಭೂತಿ ಮಾಡಿಸ್ಬೇಕು. ಈ ರೀತಿ ನನ್ನ ಜೀವನ ಇರಬೇಕು ಅಂತ ನಾವು ಲಕ್ಷ್ಯ ಇಟ್ಕೊಂಡಿದ್ದೆ ಆದ್ರೆ ಖಂಡಿತ ಸಾಧ್ಯ ಇದೆ ಆತ್ಮೀಯರೇ. ಆದ್ರೆ ಎಲ್ಲ ನಮ್ಮ ಇಚ್ಛಾಶಕ್ತಿಯ ಮೇಲೆ ನಿರ್ಧಾರಿತವಾಗಿದೆ.
ಸಂಕಲ್ಪ ಮಾಡಿ, ಈ ರೀತಿ ನನ್ನ ಜೀವನ ರೂಪಿಸ್ಕೊಳ್ಬೇಕು, ಈ ರೀತಿ ಇರಬೇಕು. ಯಾವ ವಿಶ್ವಾಸದಿಂದ ನನ್ನ ಪರಿವಾರ ನನ್ನ ಮೇಲೆ ಡಿಪೆಂಡ್ ಇದೆ. ಬಲಿ ನೀವು ಮಾಡುವಂತಹ ಕರ್ತವ್ಯ ಏನೂ ಇಲ್ಲ ಇರಬಹುದು, ಆದ್ರೆ ನಿಮ್ಮ ಜವಾಬ್ದಾರಿ ಬಹಳ ಇದೆ. ನೀವಿರುವಂತಹದ್ದೇ ಆ ಫ್ಯಾಮಿಲಿಯಲ್ಲಿ, ಆ ಮನೆಯಲ್ಲಿ ಬಹಳ ದೊಡ್ಡ ಆಸ್ತಿಯಾಗಿದೆ. ಅಂದಾಗ ನಿಮ್ಮ ಜವಾಬ್ದಾರಿಯನ್ನ ನೆನಪಿಸ್ಕೊಳ್ಳಿ. ಆ ಪರಿವಾರಕ್ಕೋಸ್ಕರ ನಿಮ್ಮ ಕರ್ತವ್ಯ ಏನಂತ ನೆನಪಿಸ್ಕೊಳ್ಳಿ. ಪ್ರತಿದಿನ ಶುದ್ಧ ಸಂಕಲ್ಪಗಳ ವೈಬ್ರೇಷನ್ಸ್ ಅನ್ನ ಕೊಡ್ತಾ ಹೋಗಿ. ನೀವು ಗಾಡಿಯಲ್ಲಿ ಹೋಗ್ತಾ ಇರ್ಬೇಕಾದ್ರೂ ಅನುಭವ ಮಾಡಿ, ಅಥವಾ ಬಸ್ಸಲ್ಲೇ ಹೋಗ್ತಿರ್ತೀರಾ ಅನುಭವ ಮಾಡಿ, ಆಫೀಸಲ್ಲೇ ಚೇಂಬರಲ್ಲೇ ಕುತ್ಕೊಂಡಿರ್ತೀರಾ ಅವಾಗ್ಲೂ ಅನುಭವ ಮಾಡಿ, ಯಾರ ಜೊತೆಯಲ್ಲಾದ್ರೂ ಮಾತಾಡ್ತಾ ಇರ್ತೀರಾ ಅವಾಗ್ಲೂ ಅನುಭವ ಮಾಡಿ. ನನ್ನ ಸುತ್ತಲೂ ಪರಮಾತ್ಮನ ರಕ್ಷಾ ಕವಚ ಇದೆ, ನನ್ನ ಸುತ್ತಲೂ ಪರಮಾತ್ಮನ ಸರ್ವಶಕ್ತಿಗಳ ಪ್ರಕಾಶ ಇದೆ, ನನ್ನಿಂದ ಇವರೆಲ್ಲರಿಗೂ ಭಗವಂತನ ಶಕ್ತಿಗಳ ಪ್ರಕಾಶ ಸಿಗ್ತಾ ಇದೆ, ಇವರೆಲ್ಲರಿಗೂ ಪರಮಾತ್ಮನ ಶಾಂತಿಯ ಸಾಗರನ ಶಾಂತಿಯ ಕಿರಣಗಳು ಸಿಗ್ತಾ ಇದೆ. ಯಾರು ನನ್ನ ಸನ್ಮುಖದಲ್ಲಿ ಬರ್ತಾರೆ, ಎಲ್ಲೂ ನಾನು ಇರ್ತೀನಿ, ಅಲ್ಲಿ ಶಾಂತಿಯೇ ಶಾಂತಿಯ ವೈಬ್ರೇಷನ್ಸ್ ಇದೆ. ಯಾಕೆಂದ್ರೆ ನನ್ನ ರಕ್ಷಾ ಕವಚ ಸ್ವಯಂ ಪರಮಾತ್ಮ. ಮಾಡಬಹುದಲ್ವ ಈ ಅನುಭವ? ಅವಶ್ಯವಾಗಿ ಮಾಡಬಹುದಾಗಿದೆ. ಎಲ್ಲ ಅಣ್ಣಂದಿರಿಗೆ ಅಕ್ಕಂದಿರಿಗೆ ತುಂಬಾ ತುಂಬಾ thanks.